ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮನಸ್ಸಲ್ಲಿ ವಿಷ ಅನ್ನೋದು ಬಹಳ ದಿನ ಇಟ್ಕೊಳ್ಳೋಕೆ ಆಗಲ್ಲ. ಅದನ್ನು ಇಟ್ಕೊಂಡ್ರೆ ನಾವೇ ಅದರಿಂದ ಸಾಯ್ತೀವಿ. ಅದೇ ಥರ ಆಗಿದೆ ಈಗ ಕಾಂಗ್ರೆಸ್ನ ಪರಿಸ್ಥಿತಿ. ಒಂದು ಕಡೆ pahalgamನ ದಾಳಿಗೆ ಪ್ರತೀಕಾರವನ್ನ ಹೇಳ್ತಾ ಇದ್ರೆ ದೇಶದಲ್ಲಿರೋ ಪ್ರತಿಯೊಬ್ಬರು ಇದಕ್ಕೆ ಬೆಂಬಲವನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ದೇಶದ ಭದ್ರತೆ ವಿಚಾರದಲ್ಲಿ ಕೆಲವರು ರಾಜಕೀಯವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಕಾಂಗ್ರೆಸ್ನ aicc ಅಧ್ಯಕ್ಷ mallikarjun kharge ಮತ್ತೆ akhilesh yadav ಇವರಿಬ್ಬರಿಗೆ ಅದು ಎಲ್ಲಿ ಹುಟ್ಟಿದ್ರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇವರೇನಾದ್ರೂ ಭಾರತದಲ್ಲೇ ಹುಟ್ಟಿದ್ರಾ, ಇಲ್ಲ ಅಂದ್ರೆ pakistan ದಲ್ಲಿ ಹುಟ್ಟಿದ್ರಾ, ಅಥವಾ pakistan ದ ಏಜೆಂಟ್ಗಳ ಅನ್ನೋ ಅನುಮಾನ ಮಾತ್ರ ಬರ್ತಾ ಇದೆ. ಅವರ ಪ್ರೀತಿ ಪಾತ್ರರನ್ನ, ವೋಟ್ ಬ್ಯಾಂಕ್ಗಳನ್ನ ಮೆಚ್ಚಿಸೋಕೆ ಮತ್ತೆ ಇಲ್ಲದೆ ಇರೋದನ್ನ ಮಾತಾಡ್ತಾ ಇದ್ದಾರೆ. ದೇಶದ ಹೊರಗಿನ ಉಗ್ರರನ್ನ ಹೊಡೆಯೋದು ಸುಲಭ, ಆದ್ರೆ ಅವರಿಗಿಂತ ಡೇಂಜರ್ ಮತ್ತೆ ದೇಶದ ಒಳಗೆ ಇರೋ ಉಗ್ರರಿಗಿಂತ ಹೆಚ್ಚು ಡೇಂಜರ್ ಅನ್ನಿಸೋದು ಇವ್ರುಗಳೇ. ಹಾಗಾದ್ರೆ ಮಲ್ಲಿಕಾರ್ಜುನ ಖರ್ಗೆಗೆ ಅದ್ಯಾವ ಚರ್ಮ ರೋಗ ಬಂದಿದೆ, ಅಖಿಲೇಶನಿಗೆ ಅದ್ಯಾವ ಹುಚ್ಚು ನಾಯಿ ಕಚ್ಚಿದೆ, ಅವರು ಮಾಡ್ತಾ ಇರೋದೇನೋ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಈ ಕೆರೆತ ಅನ್ನೋದು ಬರುತ್ತೆ ಗೊತ್ತಾ, ಚರ್ಮ ರೋಗ ಬಂದ್ರೆ ಅದನ್ನ ತುಂಬಾ ತಡ್ಕೊಳ್ಳೋಕೆ ಆಗಲ್ಲ, ಅದನ್ನ ಕೆರೆದುಕೊಳ್ಳಲೇಬೇಕು. ವಿಷ ಅನ್ನೋದು ತುಂಬಾ ದಿನ ಒಳಗೆ ಇಟ್ಕೊಳ್ಳೋಕೆ ಆಗಲ್ಲ. ಅದೇ ರೀತಿ ಈ ಕಾಂಗ್ರೆಸ್ಸಿಗರ ಪರಿಸ್ಥಿತಿ. ಏನ್ ಮಾಡೋದು, ಈಗ ಸದ್ಯಕ್ಕೆ ಯುದ್ಧದ ಕಾರ್ಮೋಡ ಕವಿದಿದೆ. ಇಂತಹ ಸಮಯದಲ್ಲಿ ಮಾತಾಡಿದ್ರೆ ದೇಶದ ಜನರು ಪಟಾಪಟ ಅಂತ ಹೊಡಿತಾರೆ. ಹಾಗಾಗಿ ಮುಚ್ಕೊಂಡು ಇರಬೇಕಾದ ಪರಿಸ್ಥಿತಿ ಕಾಂಗ್ರೆಸ್ಸಿಗರಿಗೆ ಬಂದಿದೆ. ಆದ್ರೆ ಎಷ್ಟು ದಿನ ಅಂತ ಇರೋಕ್ಕಾಗತ್ತೆ? ಈಗ ಕೊನೆಗೂ ಅವರ ಒಳಗೆ ಇರೋದು ಹೊರಗೆ ಬರ್ತಾ ಇದೆ. ಅದು ಹೊರಗೆ ಬಂದಿದ್ದು ಮಲ್ಲಿಕಾರ್ಜುನ್ ಖರ್ಗೆಯ ಬಚ್ಚಲು ಬಾಯಿಯಿಂದ. ಆದ್ರೂ ಇಡೀ ದೇಶದಲ್ಲಿ ಯಾರಿಗೂ ಗೊತ್ತಿಲ್ಲದ ವಿಚಾರ ಖರ್ಗೆಗೆ ಮಾತ್ರ ಗೊತ್ತಾಗಿದೆ, ಬೇರೆ ಯಾರಿಗೂ ಗೊತ್ತಾಗಿಲ್ಲ. ಹಾಗಾಗಿ ಅವರಷ್ಟು ಅತಿ ಬುದ್ಧಿವಂತರು ಇನ್ಯಾರು ಭೂಮಿ ಮೇಲೆ ಇರೋದಕ್ಕೆ ಚಾನ್ಸೇ ಇಲ್ಲ. ಅದೇನಪ್ಪ ವಿಷಯ ಅಂದ್ರೆ, ಮಿಸ್ಟರ್ ಯಂಗ್ಸ್ಟರ್ 84 ವರ್ಷದ sonia gandhiಯ ಗುಲಾಮ ಒಂದು ವಿಷಯ ಗೊತ್ತಾಗಿದೆಯಂತೆ. ಏಪ್ರಿಲ್ 22ನೇ ತಾರೀಕು pahalgamನಲ್ಲಿ ಉಗ್ರ ದಾಳಿ ಆಗುತ್ತೆ ಅನ್ನೋದು narendra modi ಅವರಿಗೆ ಮೊದಲೇ ಗೊತ್ತಿತ್ತು. ಹಾಗಾಗಿ ಅವರು kashmirಕ್ಕೆ ಹೋಗಬೇಕಿದ್ದ ಪ್ರಯಾಣವನ್ನ ರದ್ದುಗೊಳಿಸಿದ್ರು. ಅದಕ್ಕೆ ಮೋದಿ kashmirಕ್ಕೆ ಹೋಗ್ಲಿಲ್ಲ ಅಂತ. ದೇಶದ ಜನರು ಸಾಯ್ಲಿ ಅಂತ ಬಿಟ್ಟಿದ್ದಾರೆ. ಇಂಟೆಲಿಜೆನ್ಸ್ ರಿಪೋರ್ಟ್ ಇದ್ರೂ ಕೂಡ ಅವರು ಯಾವುದೇ ಸೆಕ್ಯೂರಿಟಿಯನ್ನ ಅಲ್ಲಿ ಕೊಡ್ಲಿಲ್ಲ ಅನ್ನೋದನ್ನ mallikarjun kharge ಅನ್ನೋ ವ್ಯಕ್ತಿ ಇದ್ದಾರಲ್ಲ, ಕಾಕ ಅಂತ ಈಗ ಬಡ್ಕೋತಾ ಇದೆ. ಈ ಮನುಷ್ಯ ರಾಜ್ಯಸಭೆಯಲ್ಲಿ ವಿಪಕ್ಷ ನಾಯಕ. ದೇಶದಲ್ಲಿ ಯುದ್ಧದ ಸಮಯ, ಎಲ್ಲರೂ ಏನಾಗುತ್ತೆ ಅಂತ ಇಡೀ ದೇಶ ಕಾಯ್ತಾ ಇದ್ರೆ, ದೇಶ ಹೇಗೆ ಯುದ್ಧವನ್ನು ಮಾಡಿ ಶತ್ರುಗಳನ್ನ ಮಟ್ಟ ಹಾಕುತ್ತೆ ಅಂತ ಕಾಯ್ತಾ ಇದ್ರೆ, ಕಾಂಗ್ರೆಸ್ಗೆ ಮಾತ್ರ ಇದ್ಯಾವುದು ಬೇಕಾಗಿಲ್ಲ. ಅಲ್ಲೂ ರಾಜಕೀಯ ಮಾಡ್ತಾ ಇದ್ದಾರೆ. ಅಲ್ಲ ರೀ, ಮೋದಿ ಪ್ರಧಾನಿ ಅಲ್ಲ ಅಂದ್ಕೊಳ್ಳೋಣ. ಆ ಜಾಗದಲ್ಲಿ mallikarjun kharge ಪ್ರಧಾನಿಯಾಗಿದ್ರೆ ದೇಶದಲ್ಲಿ ಉಗ್ರ ದಾಳಿ ಆಗುತ್ತೆ ಅಂತ ಗೊತ್ತಾದಾಗ ಉಗ್ರ ದಾಳಿ ಆಗ್ಲಿ ಅಂತ ಬಿಡ್ತಾರಾ? ನಮ್ಮ ದೇಶ ಬೇಡ ರೀ, ಇಡೀ ವಿಶ್ವದಲ್ಲಿ ಯಾವನಾದ್ರೂ ಆ ರೀತಿ ಯೋಚನೆ ಮಾಡ್ತಾರಾ?
ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡಬೇಕು ಅನ್ನೋ ಚಟಕ್ಕಾಗಿ ಒಬ್ಬ ಪ್ರಧಾನಿಯ ಮೇಲೆ ಇಂತಹ ಆರೋಪವನ್ನು ಮಾಡ್ತಾನೆ ಅಂದರೆ ಅವನು ನಮ್ಮ ಕೆಂಗೇರಿ ಮೋರಿಯ ನೀರಿದೆಯಲ್ಲ ವೃಷಭವತಿ ಇದು, ಅದಕ್ಕಿಂತ ಕೆಟ್ಟು ಕೆರ ಹಿಡಿದೋಗಿದ್ದಾನೆ ಅಂತ. ಇದನ್ನೆಲ್ಲ ಹಾಗಾದ್ರೆ ಖರ್ಗೆ ಮಾತಾಡ್ತಾ ಇರೋದು ಯಾಕೆ ಅಂದ್ರೆ, ಈ ಕಾಂಗ್ರೆಸ್ಗೆ ಒಂದು ಕಾಯಿಲೆ ಇದೆ. ಅದೇನಂದ್ರೆ, ಅದೇ ರೀ, ಈ ತಮಿಳುನಾಡಿನ ಉಪಮುಖ್ಯಮಂತ್ರಿ ಇದ್ದಾನಲ್ಲ ಉದಯನಿಧಿ ಸ್ಟಾಲಿನ್ ಅಂತ, ಅವನು ಹೇಳ್ತಾನೆ ಹಿಂದೂ ಅಂದ್ರೆ ಮಲೇರಿಯಾ, HIV, cancer, ಅದೇನೇನೋ ಒಂದಷ್ಟು ಕಾಯಿಲೆಗಳನ್ನ. ಅದೆಲ್ಲ ಕಾಯಿಲೆ ಇರೋದು ಈ ಕಾಂಗ್ರೆಸ್ ಪಕ್ಷಕ್ಕೆ. ಇವರಿಗೆ ಮಾತಾಡೋದಕ್ಕೆ ಸಾಕ್ಷಿ ಬೇಕಾಗಿಲ್ಲ, ಅದಕ್ಕೆ ಸಾಕ್ಷಿ ಕೊಡು ಅಂದ್ರೆ ಅವರ ಹತ್ರ ಇರೋದಿಲ್ಲ. ಅದೇನು ಈಗಿನ ಕತೆ ಅಲ್ಲ, sonia gandhi ಬಂದ ಕಾಲದಿಂದ ಮಾಡಿರೋ ಒಂದೇ ಒಂದು ಆರೋಪಗಳಿಗೂ ಇವರ ಹತ್ರ ಸಾಕ್ಷಿ ಇಲ್ಲ. ಈ ಕಿತ್ತು ಹೋದ ಕಕ್ಕಸು ತಿನ್ನೋ ಕಾಂಗ್ರೆಸ್ ಪಕ್ಷದ ಇಡ್ಲಿ ರಾಣಿ ಶೂನ್ಯ ಮತ್ತೆ ಅವರ ಪುತ್ರ ರೌಲಾ ಮತ್ತೆ ಇವರ ಗುಲಾಮರಾದ ಜೈರಾಮ್ ರಮೇಶ್, KC Venugopal ಎಲ್ಲರೂ ಮಾಡೋ ಆರೋಪಗಳು ಹಾಗೆ. ಒಂದಕ್ಕೂ ಅಪ್ಪ ಅಮ್ಮ ಇರಲ್ಲ, ಅಂದ್ರೆ ಸಾಕ್ಷಿಗಳೇ ಇರಲ್ಲ ಕಣ್ರಿ. ಇವರೆಲ್ಲ ಅವರ ರಾಣಿ ಸೋನಿಯಾ ಮತ್ತೆ ಪುತ್ರ ರೌಲನನ್ನ ಖುಷಿಪಡಿಸೋಕೆ ಈ ಗುಲಾಮರು ದೇಶದ ವಿರುದ್ಧ ಹೇಳಿಕೆಗಳನ್ನು ಕೊಡ್ತಾ ಅವರ ಬೂಟುಗಳನ್ನು ನೆಕ್ಕೋ ಕೆಲಸವನ್ನ ಮಾಡ್ತಾನೆ ಇರ್ತಾರೆ. ದೇಶ ಪೂರ್ತಿ pakistan ದ ಮೇಲೆ ಹೇಗೆ ದಾಳಿ ಮಾಡಬೇಕು ಅನ್ನೋ ಯೋಚನೆ ಮಾಡ್ತಾ ಇದ್ರೆ, ಈ ಹಿರಿ ಖರ್ಗೆ ಇದ್ದಾರಲ್ಲ, ಮೋದಿಯ ಮೇಲೆ ಹೇಗೆ ದಾಳಿಯನ್ನ ಮಾಡಬೇಕು ಅನ್ನೋ ಯೋಚನೆ. ದೇಶದಲ್ಲಿ ಅದೇನೇ ಆಗ್ತಾ ಇರಲಿ, ನಾವು ಮಾತ್ರ ಮೋದಿಯ ಬಗ್ಗೆ ಮಾತಾಡ್ತಾ ಗುಲಾಮಗಿರಿಯನ್ನ ಸರಿಯಾಗಿ ಮಾಡ್ತಾ ಇದ್ದೀವಿ ಅನ್ನೋದನ್ನ ತೋರಿಸಿಕೊಳ್ತಾ ಇರ್ತಾರೆ. ಈ ಕಾಂಗ್ರೆಸ್ಗೆ ಒಂದು ಚಟ ಇದೆ, ಅದೇನಂದ್ರೆ ಅವರು ಯಾವುದೇ ಕಾರ್ಯಕ್ರಮ, ಸಭೆಗಳು, ವಿದೇಶ ಎಲ್ಲೇ ಹೋಗ್ಲಿ ಇವರು ಕೆರೆತ ಬಂದಿರೋದನ್ನ ಕೆರ್ಕೊಳ್ತಾನೆ ಇರ್ತಾರೆ. ಬೇಡ್ರಪ್ಪ, ಅದು ಜಾಸ್ತಿ ಆಗುತ್ತೆ, ಕೆರ್ಕೊಂಡು ಗಾಯ ಆಗಿ ಆಮೇಲೆ ಕ್ಯಾನ್ಸರ್ ಆಗ್ಬಿಡುತ್ತೆ ಅಂದ್ರೆ ಅದನ್ನು ಕೇಳಲ್ಲ. ಅದು ವಾಸಿಯಾಗದ ಪರಿಸ್ಥಿತಿಗೆ ಹೋಗುತ್ತೆ ಅಂದ್ರೂ ಕೇಳ್ತಾ ಇಲ್ಲ. ಅಂದ್ರೆ ಮೋದಿಯ ಬಗ್ಗೆ ಮಾತಾಡ್ತಾನೆ ಇರ್ತಾರೆ. ಗೆಳೆಯರೆ, narendra modi pahalgam ಲ್ಲಿ ದಾಳಿ ಆದಾಗ ಸೌದಿಯಲ್ಲಿ ಇದ್ರು, ಅದು ನಮ್ಮೆಲ್ಲರಿಗೂ ಗೊತ್ತಿದೆ. ಅಲ್ಲಿಂದ ಪ್ರವಾಸವನ್ನು ಮೊಟಕುಗೊಳಿಸಿ ವಾಪಸ್ ಬರ್ತಾರೆ. ಅವತ್ತಿಂದ ಇವತ್ತಿನವರೆಗೂ pakistan ನೆಮ್ಮದಿಯಾಗಿ ನಿದ್ರೆ ಮಾಡೋದಕ್ಕೂ ಆಗದ ರೀತಿ ಮಾಡಿದ್ದಾರೆ. ಅಲ್ಲ ರೀ, ಆಪರೇಷನ್ ಸಿಂಧೂರ್ ಆದಾಗ ಮೋದಿ ಈ mallikarjun kharge ರೀತಿ ನಿದ್ರೆ ಮಾಡಿರಲಿಲ್ಲ. ಅಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋ ರಿಪೋರ್ಟ್ಗಳನ್ನು ತರಿಸಿಕೊಳ್ತಾ ಇದ್ರು. ಇನ್ನು ನಿನ್ನೆ ಚಿನಾಬ್ ನದಿಯಲ್ಲಿ ಹರಿತಾ ಇದ್ದ ಎಲ್ಲ ನೀರನ್ನು ನಿಲ್ಲಿಸಿದ್ದಾರೆ. ಆ ನೀರು pakistan ದ 24 ನಗರಗಳ ಸುಮಾರು 3 ಕೋಟಿ ಜನರು ಕುಡಿಯೋಕೆ ನೀರಿಲ್ಲದ ಹಾಗೆ ಸತ್ತು ಹೋಗ್ತಾರೆ ಅಷ್ಟೇ. ಹೋಗ್ಲಿ, ಬೇರೆ ಎಲ್ಲಿಂದಲೋ ನೀರನ್ನ pakistan ತಗೊಂಡು ಬರುತ್ತಾ ಅಂದ್ರೆ ಅದಕ್ಕೆ ಬೇಕಾದ ಆಲ್ಟರ್ನೇಟ್ ಆಗಲಿ ಆಪ್ಷನ್ಸ್ ಆಗಲಿ pakistan ದ ಹತ್ರ ಇಲ್ವೇ ಇಲ್ಲ. ನೀರಿನ ಯುದ್ಧವನ್ನ ಮಾಡ್ತಾ ಇರೋ ಇಡೀ ವಿಶ್ವದ ಮೊದಲ ಪ್ರಧಾನಿ ಅಂದ್ರೆ ಅದು ಮೋದಿ ಮಾತ್ರ. ಉಗ್ರರ ದಾಳಿ ಆದ್ರೆ ಅದಕ್ಕೆ ಯುದ್ಧವನ್ನ ಮಾಡಬೇಕು ಅನ್ನೋದು ಎಲ್ಲೂ ಕಾನೂನಲ್ಲಿ ಇಲ್ಲ. ಎಲ್ಲೋ ಯಾಕ್ರೆ, ಇವರದ್ದೇ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಅದೆಷ್ಟು ಉಗ್ರ ದಾಳಿಯಾಗಿವೆ. ಆಗೆಲ್ಲ ಲವ್ ಲೆಟರ್ ಹಿಡ್ಕೊಂಡು ಹೋಗಿ pakistan ದ ಮುಂದೆ ಕೂತ್ಕೊಂಡು ಸಾಕ್ಷಿಗಳನ್ನ ಕೊಡ್ತಾ ಇದ್ರು, ಅಲ್ಲಿ ಬಿರಿಯಾನಿಯನ್ನ ತಿಂದ್ಕೊಂಡು ಬರ್ತಾ ಇದ್ರು. ಆದ್ರೆ ಈಗ ಉಗ್ರರನ್ನ ಬೇರು ಸಮೇತ ಕಿತ್ತು ಹಾಕಬೇಕು ಅಂತ ಹೊರಟ್ರೆ ಅದಕ್ಕೂ ಒಂದು ಇಲ್ಲದ ಕಥೆಯನ್ನ ಈ ಕಾಗೆ ಹೇಳ್ತಾರೆ. ಅಂದ್ರೆ ಇವರೆಲ್ಲ ದೇಶಕ್ಕೆ ಅದೆಷ್ಟು ಮಾರಕ ಅನ್ನೋದನ್ನ ನೀವೇ ಯೋಚನೆಯನ್ನ ಮಾಡ್ಕೊಳ್ಳಿ. ಇನ್ನು ಇಷ್ಟೆಲ್ಲ ಮಾತಾಡ್ತಾ ಇದ್ರೆ ನಮ್ಮ ಜನರು ಬಿಡ್ತಾರೇನ್ರಿ? ಈ ಮನುಷ್ಯನಿಗೆ ಅದರ ಬಗ್ಗೆ ಚಿಂತೆ ಇಲ್ಲ. ಮೊನ್ನೆ ತಾನೇ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ತೋರಿಸಿದ್ದೆ pakistan ದ ಮಸೀದಿಯ ವಿಡಿಯೋ. ಆ ಮಸೀದಿ ಇಡೀ pakistan ವನ್ನೇ ಕಂಟ್ರೋಲ್ ಮಾಡುತ್ತೆ.
ಅಲ್ಲಿ ಸಾವಿರಾರು ಜನರು ಇರ್ತಾರೆ. ಅಲ್ಲಿ ಮೌಲಾನ ಕೇಳ್ತಾನೆ, ಭಾರತ pakistan ಯುದ್ಧ ಆದ್ರೆ ಯಾರೆಲ್ಲ pakistan ದ ಪರ ಇರ್ತೀರಿ ಕೈ ಎತ್ತಿ ಅಂತ. ಆದ್ರೆ ಒಬ್ಬ ಬಡ್ಡಿ ಮಗ ಕೂಡ ಕೈ ಎತ್ತಲ್ಲ. ಆಗ ಆ ಮೌಲಾನ ಹೇಳ್ತಾನೆ, pakistan ದವರು ಬುದ್ಧಿವಂತರಾಗಿದ್ದೀರಿ, ನಾವೆಲ್ಲ ಭಾರತಕ್ಕೆ ಬೆಂಬಲವನ್ನು ಕೊಡಬೇಕು, ನಮಗೆಲ್ಲ ಅನ್ಯಾಯ ಮಾಡ್ತಾ ಇರೋದು pakistan ವೇ ಹೊರತು ಭಾರತ ಅಲ್ಲ ಅಂತ. ಯಾಕಂದ್ರೆ ಆ ಮಸೀದಿಯಲ್ಲಿ ಇಡೀ pakistan ದ ಜಿಹಾದಿಗಳನ್ನ ಹುಟ್ಟು ಹಾಕೋ ಕೆಲಸ ನಡೆಯುತ್ತೆ. ಅಂತಹ ಮಸೀದಿಯಲ್ಲಿ ಇಂತಹ ಮಾತುಗಳು ಬರುತ್ತವೆ. ಅಲ್ಲಿ ಸಭೆಯನ್ನ ಮಾಡಿದ್ದವನು ಮೌಲಾನಾ ಬುರ್ಕಾ ಗಾಜಿ ಅಂತ. ಅವನು ಹೇಳೋದು, pakistan ದ ಸರ್ಕಾರ ನಮ್ಮನ್ನ ಹೊಟ್ಟೆಗೆ ಊಟ ಇಲ್ಲದೆ ಸಾಯೋ ಹಾಗೆ ಮಾಡ್ತಾ ಇದೆ, ಇವತ್ತು ದೇಶವನ್ನ ಯುದ್ಧ ಮಾಡೋ ಸ್ಥಿತಿಗೆ pakistan ವೇ ತಂದಿದೆ ಅಂತ ಹೇಳ್ತಾನೆ. ಆದ್ರೆ ನಮ್ಮ ದೇಶದಲ್ಲಿರೋ ಖರ್ಗೆ ಮಾತ್ರ ನಮ್ಮ ದೇಶದ ವಿರುದ್ಧ ಕುತಂತ್ರವನ್ನ ಮಾಡ್ತಾ ಇದ್ದಾರೆ. ಇನ್ನು ಅಫ್ಘಾನಿಸ್ತಾನ, ಈ ದೇಶದಲ್ಲಿ ತಾಲಿಬಾನಿಗಳ ಆಡಳಿತ ಬಂದಾಗ ಅವರಿಗೆ 300 ಕೋಟಿ ಸಹಾಯ ಮಾಡಿದಾಗ ಮೋದಿಯವರನ್ನ ಪತ್ರಕರ್ತರೆಲ್ಲ ಸೇರಿ ಬಾಯಿಗೆ ಬಂದ ಹಾಗೆ ಮಾತಾಡಿದ್ರು. ಆದ್ರೆ ಅದೇ ಅಫ್ಘಾನಿಸ್ತಾನಕ್ಕೆ ಕೋವಿಡ್ ಲಸಿಕೆ ಕೊಟ್ಟಾಗ ಮೋದಿ ತಾಲಿಬಾನಿಗಳನ್ನ ಬೆಳೆಸ್ತಾ ಇದ್ದಾರೆ, ಜಿಹಾದನ್ನ ಹುಟ್ಟು ಹಾಕ್ತಾ ಇದ್ದಾರೆ ಅಂತ ಮಾತಾಡಿದ್ರು. ಅಲ್ಲಿನ ವಿಧಾನಸೌಧವನ್ನ ಕಟ್ಟೋಕೆ ಭಾರತ ದುಡ್ಡನ್ನ ಕೊಟ್ಟಾಗ ಭಾರತ ಸರ್ಕಾರವನ್ನೇ ಅಪರಾಧಿ ಅನ್ನೋ ತರ ಮಾತಾಡಿದ್ರು. ಆದ್ರೆ ಇವತ್ತು ಅದೇ ತಾಲಿಬಾನಿಗಳು ನಾವು ಭಾರತದ ಪರ ಯುದ್ಧವನ್ನು ಮಾಡೋಕೆ ಸಿದ್ಧ ಅಂತಿದ್ದಾರೆ. ಅಲ್ಲಿಗೆ ದೂರಾಲೋಚನೆ ಅನ್ನೋದು ಇದ್ದದ್ದು ಇಲ್ಲಿ ಕುತ್ಕೊಂಡು ಸುಮ್ಮನೆ ಮಾತಾಡೋ ನಮ್ಮಂಥವರಿಗಲ್ಲ, ನಮ್ಮಂತಹ ಮುಟ್ಟಾಳರಿಗೂ ಅಲ್ಲ, ದೇಶವನ್ನು ನಡೆಸೋ ಪ್ರಧಾನಿ ಮೋದಿಗೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಅದರಲ್ಲೂ pahalgam ದಾಳಿಯನ್ನ ಮೊದಲು ಖಂಡಿಸಿದ್ದು ಇದೇ ತಾಲಿಬಾನ್ ಸರ್ಕಾರ. ಗೆಳೆಯರೆ, ಈ pakistan ಏನಾದರೂ ಆದ್ರೆ ಭಾರತದ ವಿರುದ್ಧ ಓಡಿ ಹೋಗೋದು ಇದೇನೋ ಆಗಿದೆ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಿಂಬಿಸೋಕೆ ಅವರು ಹೋಗೋದು UNSCಗೆ. ಅದೇ ತರ ಮೊನ್ನೆ ಕೂಡ UNSCಗೆ ತಗೊಂಡು ಹೋಗಿದ್ರು. ಅದೆಂಥದ್ದು ಕ್ಲೋಸ್ ಡೋರ್ ಮೀಟಿಂಗ್ ಆಗಲಿ ಅಂತ ಪಾಪಿಗಳು ಕೇಳಿದ್ರು. ಈ ಕ್ಲೋಸ್ ಡೋರ್ ಮೀಟಿಂಗಲ್ಲಿ UNSC ಸದಸ್ಯರು ಮತ್ತೆ ಚೇರ್ಮನ್ pakistan ಕ್ಕೆ ಇಡೀ ಪ್ರಪಂಚದಲ್ಲಿರೋ ಎಲ್ಲ ಭಾಷೆಯಲ್ಲೂ ಎಲ್ಲ ಬಾಯಲ್ಲೂ ಉಗಿತಾರೆ. ಒಳಗೆ ಏನಾದರೂ ಹೊಡೆದ್ರೋ ಏನೋ ಗೊತ್ತಿಲ್ಲ ರೀ, ಅದು ನಮಗೆ ಕಾಣಿಸಿಲ್ಲ ಬಿಡಿ. ಅಲ್ಲಿ ಅವರು ಕೇಳಿದ್ದು, ಈ ರೀತಿ ಮಿಸೈಲ್ಗಳನ್ನು ಪರೀಕ್ಷೆ ಮಾಡೋಕೆ ನಿಮ್ಮ pakistan ಕ್ಕೆ ಯಾವ ಬಡ್ಡಿ ಮಗ ಹೇಳಿದ್ದ? pakistan ದ ಸಚಿವರು ನಾವು ಭಾರತದ ಮೇಲೆ ಅಣುಬಾಂಬ್ ಹಾಕ್ತೀವಿ ಅಂತ ಮಾತಾಡ್ತಾ ಇದ್ದಾರೆ. ನಿಮ್ಮ ದೇಶದ ಉಗ್ರರು ಧರ್ಮವನ್ನ ಕೇಳಿ ಭಾರತದ ಅಮಾಯಕರನ್ನ ಸಾಯಿಸಿದ್ರು. ನಿಮ್ಮ pakistan ವೇ ಪ್ರತಿದಿನ ಯುದ್ಧದ ಬಗ್ಗೆ ಹೇಳಿಕೆಯನ್ನ ಕೊಡ್ತಾ ಇದ್ದೀರಿ. ಭಾರತ ಇಲ್ಲಿಯವರೆಗೂ ನಾವು pakistan ದ ವಿರುದ್ಧ ಯುದ್ಧ ಮಾಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ, ಕೇವಲ ಉಗ್ರರನ್ನ ಮಟ್ಟ ಹಾಕ್ತೀವಿ ಅಂತ ಹೇಳ್ತಾ ಇದೆ. ಆದ್ರೆ pakistan ಮಾತ್ರ ಯುದ್ಧವನ್ನ ಮಾಡ್ತೀವಿ, ಅಣುಬಾಂಬ್ ಹಾಕ್ತೀವಿ, ಭಾರತವನ್ನು ಮುಗಿಸ್ತೀವಿ ಅಂತ ಜವಾಬ್ದಾರಿ ಸ್ಥಾನದಲ್ಲಿರೋ ಎಲ್ಲ ಮಂತ್ರಿಗಳು ಕಂತ್ರಿಗಳ ಹಾಗೆ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾದ ಎಲ್ಲ ದಾಖಲೆಗಳು ಇಲ್ಲೇ ಇವೆ, ನೋಡ್ಕೊಳ್ಳಿ ಅಂತ pakistan ದವರ ಮುಖದ ಮೇಲೆ ಎಸಿತಾರೆ. pakistan ಅಲ್ಲಿಂದ ಎಲ್ಲವನ್ನ ಮುಚ್ಕೊಂಡು ವಾಪಸ್ ಓಡಿ ಬರುತ್ತೆ. ಇನ್ನು ಅವರ ದೇಶದ ಒಳಗೆ ಇರೋ ಬಲೂಚಿಸ್ತಾನ, ಅವರು ಪ್ರತಿದಿನ ದಾಳಿಯನ್ನ ಮಾಡ್ತಾನೇ ಇದ್ದಾರೆ. pakistan ದ ಸೇನೆಯಲ್ಲಿರೋರನ್ನ ಪ್ರತಿ ಕ್ಷಣ ಸಾಯಿಸ್ತಾ ಇದ್ದಾರೆ, ಸಾಯಿಸೋ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಮೊನ್ನೆ ಕೂಡ 6 ಜನರನ್ನ ಸಾಯಿಸಿದ್ದಾರೆ. ಇನ್ನು ಅಷ್ಟೇ ಆದ್ರೆ ಪರವಾಗಿಲ್ಲ, pakistan ದ ಯಾವುದೇ ಸೇನಾ ವಾಹನ ಅಲ್ಲಿ ಹೋಗದ ರೀತಿ ತಡೀತಾ ಇದ್ದಾರೆ. ಇನ್ನೊಂದು ಕಡೆ KPK ಅವರು ಸಾರ್ವಜನಿಕ ಭಾಷಣ ಮಾಡ್ತಾರೆ. ಆಗ ಅಲ್ಲಿನ ಮೌಲಾನ ಹೇಳ್ತಾನೆ, ನಾವೆಲ್ಲರೂ ಭಾರತದ ಜೊತೆ ಇರಬೇಕು, ನಮಗೆ pakistan ತೊಂದರೆ ಕೊಟ್ಟಷ್ಟು ಬೇರೆ ಯಾರು ತೊಂದರೆಯನ್ನ ಕೊಟ್ಟಿಲ್ಲ ಅಂತಿದ್ದಾನೆ. pakistan ಅನ್ನೋದೇ ಇರುತ್ತಾ ಅನ್ನೋ ಅನುಮಾನ ಇದೆಲ್ಲವನ್ನ ನೋಡ್ತಾ ಇದ್ರೆ ಬರುತ್ತೆ. ಜಗತ್ತಿನ ಎಲ್ಲ ರಾಷ್ಟ್ರಗಳು ಭಾರತದ ಜೊತೆಗೆ ನಿಂತಿವೆ. ಆದರೆ ಭಾರತದ ಒಳಗೆ ಇರೋ ವಿರೋಧ ಪಕ್ಷದ ರಾಜ್ಯಸಭೆಯ ಪ್ರತಿಪಕ್ಷ ನಾಯಕ ಇವತ್ತು ಭಾರತ ಮತ್ತೆ ಪ್ರಧಾನಿಯ ವಿರುದ್ಧ ಮಾತಾಡ್ತಾನೆ ಅಂದ್ರೆ ಬೇಕು ಅಂತ ದಾಳಿ ಆಗುತ್ತೆ ಅನ್ನೋದು ಗೊತ್ತಿದ್ರು ಸುಮ್ಮನೆ ಇದ್ರು ಅಂತಾನೆ. ಇವನದ್ದು ಒಂಥರ ಆದ್ರೆ ಅಖಿಲೇಶ ಇದ್ದಾನೆ, ಅವನದ್ದು ಇನ್ನೊಂಥರ. ಆಗ್ರಾದಲ್ಲಿ ಯೋಗೇಂದ್ರ ಚೌಧರಿ ಅನ್ನೋ ವ್ಯಾಪಾರಿಯನ್ನ ಕೊಲೆ ಮಾಡಿ ಹಣವನ್ನ ದೋಚಿದ್ರು. ಅಲ್ಲಿ ಆರೋಪಿಗಳು ಇಬ್ಬರು, ಒಬ್ಬ ಅಮನ್ ಯಾದವ್ ಮತ್ತೊಬ್ಬ ಶಾರುಖ್ ಖಾನ್. ಅದರಲ್ಲಿ ಶಾರುಖ್ ಖಾನ್ ತಪ್ಪಿಸಿಕೊಳ್ತಾನೆ. ಅಮನ್ ಯಾದವ್ನನ್ನ uttar pradesh ಪೊಲೀಸರು ಎನ್ಕೌಂಟರ್ ಮಾಡ್ತಾರೆ. ಅಲ್ಲಿ CM ಯಾರು ಗೊತ್ತಲ್ಲ, ಯೋಗಿ ಆದಿತ್ಯನಾಥ್. ಆದ್ರೆ ಈ akhilesh yadav ಮಾತ್ರ ಮಾಧ್ಯಮದ ಮುಂದೆ ಹೇಳ್ತಾ ಇರೋದು ಅವನು ಯಾದವ ಅನ್ನೋ ಕಾರಣಕ್ಕೆ ಬೇಕು ಅಂತ ಎನ್ಕೌಂಟರ್ ಮಾಡಿದ್ದಾರೆ, ಇದು ನಕಲಿ ಎನ್ಕೌಂಟರ್ ಅಂತ. ಕೇಳಿದ್ದಕ್ಕೆ ಅದೇನೋ ಮಾತಾಡಿದ್ದಾನೆ, ಅದೇನೋ ಅವನಿಗೆ ಬಾಯಿಗೆ ಬಂದದ್ದು ಹೇಳಿದ್ದಾನೆ ಅಂದ್ರೆ ಸರಿ. ಆದ್ರೆ ಇದರ ಜೊತೆಗೆ ಇನ್ನೂ ಒಂದನ್ನು ಹೇಳ್ತಾನೆ, ಭಾರತ ಏನಾದ್ರೂ pakistan ದ ಮೇಲೆ ದಾಳಿಯನ್ನ ಮಾಡಿದ್ರೆ ಚೀನಾ ಭಾರತವನ್ನ ಸುಮ್ಮನೆ ಬಿಡಲ್ಲ ಅಂತ. ಏನು she ಜಿನ್ಪಿಂಗು ಇವರ ಚಿಕ್ಕಪ್ಪ, ಇವನಿಗೆ ಕಾಲನ್ನ ಮಾಡಿ ಹೇಳಿದ್ದಾನೆ, ನಾನು ಭಾರತವನ್ನ ಸುಮ್ಮನೆ ಬಿಡಲ್ಲಪ್ಪ pakistan ಕ್ಕೆ ಏನಾದ್ರೂ ಮಾಡಿದ್ರೆ ಅಂತ. ಏನು ಮಾತಾಡ್ತಾನ್ರಿ? ಚೈನಾ ಇಲ್ಲಿಯವರೆಗೂ ಅಧಿಕೃತವಾಗಿ ಶಸ್ತ್ರಾಸ್ತ್ರಗಳನ್ನೇ ಕೊಡ್ತೀವಿ ಅನ್ನೋದನ್ನೇ ಹೇಳಿಲ್ಲ. ಹಾಗಿದ್ದಾಗ ಈ ಅಖಿಲೇಶ ಮಾತ್ರ pakistan ದ ಪರ ಮಾತಾಡ್ತಾ ಭಾರತದ ಮುಸಲ್ಮಾನರನ್ನು ಓಲೈಕೆ ಮಾಡ್ತಾ ಇದ್ದಾನೆ. ಒಂದು ಕಡೆ congress, ಇನ್ನೊಂದು ಕಡೆ ಅಖಿಲೇಶ್. ಇವರೆಲ್ಲ ದೇಶಕ್ಕೆ ಏನು ಮಾಡಿದ್ದಾರೆ ಅನ್ನೋದನ್ನ ದಯವಿಟ್ಟು ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ದೇಶದ ಒಳಗೆ ಉಗ್ರರಿಗಿಂತ ಡೇಂಜರ್ ಆಗಿರೋ congress ಮತ್ತು ಅಖಿಲೇಶನ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.